ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಇದು ಶುಕ್ರವಾರದ ವಿಡಿಯೋ ಆಗಿರುತ್ತೆ, ಶುಕ್ರವಾರದ ಪೂಜೆ ಇದು. ಕೆಲವರು ಹೂ ಪ್ರಸಾದ ಕೇಳೋದಕ್ಕೆ ಅಂತ ಹೇಳಿದರು, ಯಾರಿಗಿನ್ನೂ ಕೇಳಿಲ್ಲ ಬೇಜಾರು ಮಾಡ್ಕೊಳ್ಬೇಡಿ, ಆದಷ್ಟು ಬೇಗ ಕೇಳ್ತೀನಿ. ಕೆಲಸ ಜಾಸ್ತಿ ಇರೋದ್ರಿಂದ ಕೇಳೋದಕ್ಕಾಗ್ತಾ ಇಲ್ಲ. ಹೂ ಪ್ರಸಾದ ಕೇಳೋದು ಅಂತಂದರೆ ಹೇಗೆ ಬೇಕಾಗಿ ಕೇಳೋದಕ್ಕಾಗೋದಿಲ್ಲ, ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿರಬೇಕು. ಪೂಜೆ ಆದಮೇಲೆ ಹೂ ಪ್ರಸಾದ ಕೇಳಿದಾಗ ಅವ್ರು ಎಷ್ಟೊತ್ತಾಗಿ ಕೊಡ್ತಾರೆ ಅಂತ ಗೊತ್ತಿರೋದಿಲ್ಲ. ಅವ್ರು ಕೊಡೋವರೆಗೂ ಕೂಡ ವೆಯ್ಟ್ ಮಾಡ್ಕೊಂಡು ಕೂತಿರಬೇಕು. ಇಬ್ಬರು ಮೂರು ಜನದ ಕೇಳ್ತೀನಿ ಅಂತಂದರೆ ಅದೇ ಎಷ್ಟೋ ಹೊತ್ತು ಟೈಮ್ ತೊಗೊಂಡಿರುತ್ತೆ. ಇದಕ್ಕೆ ಜಾಸ್ತಿ ಟೈಮ್ ಕೊಟ್ಟರೆ ನಂಗೆ ಕೆಲಸ ಮಾಡೋದಕ್ಕೆ ಟೈಮ್ ಸಾಕಾಗೋದಿಲ್ಲ. ಬೇಗ ಬೇಗ ಕೊಟ್ಟರೆ ಹೇಗೋ ಬೇಗ ಆಗುತ್ತೆ. ಕೆಲವ್ರಿಗೆ ತುಂಬ ನಿಧಾನವಾಗಿ ಕೊಡ್ತಾರೆ, ಆವಾಗ ಅವ್ರು ಕೊಡೋವರೆಗೂ ಕೂಡ ವೆಯ್ಟ್ ಮಾಡ್ತಾ ಕೂತಿರ್ಬೇಕಾಗತ್ತೆ. ಹಾಗಾಗಿ ಎಲ್ರದ್ದು ಕೂಡ ಕೇಳೋದಕ್ಕಾಗ್ತಾ ಇಲ್ಲ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ನೀವು ಹೇಳಿದ್ರಿ ನಾವು ಫೋಟೋನ ಅಂದರೆ ಮನೆ ದೇವ್ರ ಮೇಲೆ ರಾಯರ ಫೋಟೋವನ್ನು ಹಾಕ್ಬಾರ್ದು, ನಾನು ಹಾಕಿದ್ದೆ, ಅದಕ್ಕೋಸ್ಕರ ತೊಗೊಂಡು ಬಂದು ಕೆಳಗಡೆ ಇಟ್ಟೆ, ಇವಾಗ ಹೂ ಪ್ರಸಾದ ಇನ್ನೂ ಆಗಿಲ್ಲ ಅಂತ. ಭಯ ಪಡಬೇಡಿ. ಕೆಲವೊಂದು ಸಲ ಹೇಗಾಗುತ್ತೆ ಅಂತ ಅಂದರೆ ಪ್ರತಿದಿನ ಹೂ ಕೊಡ್ತಾ ಇರ್ತಾರೆ, ಕೆಲವು ದಿನ ಹೂ ಕೊಡೋದು ನಿಂತೋಗುತ್ತೆ. ಅದಕ್ಕೆ ತುಂಬ ಜನ ಕೂಡ ಕೇಳಿದ್ದಾರೆ, ಮುಂಚೆ ಹೂ ಕೊಡ್ತಾಯಿದ್ರು ರಾಯರು, ಇವಾಗ ಕೊಡ್ತಾ ಇಲ್ಲ, ಏನಾದರೂ ತಪ್ಪಾಗಿದೆಯಾ ಅಂತ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಏನಾದರೂ ತಪ್ಪಾಗಿದೆಯಾ ಅಂತ. ಒಂದೊಂದು ಸಲ ನನಗೂ ಕೂಡ ಹೂ ಪ್ರಸಾದ ಆಗೋದಿಲ್ಲ. ಮೂರು ದಿನ ನಾಲ್ಕು ದಿನ ಆದ್ರೂ ಒಂದೊಂದು ಸಲ ಒಂದು ಹೂವನ್ನು ಕೂಡ ರಾಯರು ಕೊಟ್ಟಿರೋದಿಲ್ಲ. ಸೂತ್ಕದ ರೀತಿ ಏನಾದ್ರೂ ಆಗಿದ್ರೂ ಕೂಡ ಕೆಲವೊಂದು ಸಲ ಆಗೋದಿಲ್ಲ. ಗಂಜಲಾಕಿ ನೆಲ ಒರೆಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿ ಖಂಡಿತವಾಗಿಯೂ ರಾಯರು ಹೂ ಪ್ರಸಾದ ಕೊಡ್ತಾರೆ. ಅವತ್ತೊಬ್ಬರು ಕಮೆಂಟ್ ಹಾಕಿದರು, ಅಕ್ಕ ಮುಂಚೆ ನಂಗೆ ರಾಯರು ಹೂ ಕೊಡ್ತಾಯಿದ್ರು, ಇತ್ತೀಚೆಗೆ ಕೊಡ್ತಾ ಇಲ್ಲ ಅಕ್ಕ, ನಿಮ್ಮ ಕಾಲಿಗೆ ಬೀಳ್ತೀನಿ, ಏನಾದರೂ ತಪ್ಪಾಗಿದ್ದರೆ ರಾಯರನ್ನು ಕೇಳಿಬಿಡಿ ಅಂತ. ದಯಮಾಡಿ ಆ ಥರ ಎಲ್ಲ ಮೆಸೇಜ್ ಹಾಕ್ಬೇಡಿ. ಆ ಕಮೆಂಟ್ಸನ್ನು ನೋಡಿದರೆ ನನಗೂ ಕೂಡ ಬೇಜಾರಾಗುತ್ತೆ, ಕೈ ಮುಗಿತೀನಿ ಅಂತನೋ ಕಾಲಿಗೆ ಬೀಳ್ತೀನಿ ಅಂತನೋ. ದಯಮಾಡಿ ಆ ಥರ ಎಲ್ಲ ಹೇಳ್ಬೇಡಿ. ನಿಮ್ಮ ಕಷ್ಟ ಏನಿದೆ ಅಥವಾ ನಿಮಗೆ ಡೌಟ್ ಏನಿದೆ ಅದನ್ನು ಕಮೆಂಟ್ಸಲ್ಲಿ ಹಾಕ್ರಿ, ಆದರೆ ಆ ರೀತಿ ಎಲ್ಲ ಕೇಳಬೇಡಿ. ಏನಾದರೂ ನೀವು ತಪ್ಪು ಮಾಡಿದರೆ ನಿಮಗೆ ಗೊತ್ತಿರುತ್ತೆ ಏನಾದರೂ ತಪ್ಪಾಗಿದೆ ಅಂತ, ಒಂದು ಸಲ ಯೋಚನೆ ಮಾಡಿ, ತಪ್ಪಾಗಿದ್ದರೆ ಸರಿಪಡಿಸ್ಕೊಳ್ಳಿ. ಕೆಲವೊಂದು ಸಲ ನನಗೂ ಕೂಡ ಹೂ ಪ್ರಸಾದ ಚೆನ್ನಾಗಿ ಆಗ್ತಾ ಇರುತ್ತೆ, ಕೆಲವೊಂದು ಸಲ ಆಗೋದಿಲ್ಲ, ಮತ್ತು ರಾಯರೇ ಕೊಡ್ತಾರೆ. ಯಾವ ಕಾರಣಕ್ಕೆ ಆಗಿರೋದು ಇಲ್ವೋ ಗೊತ್ತಿಲ್ಲ, ಆದರೆ ಏನಾದರೂ ತಪ್ಪಾಗಿದ್ದರೆ ಅದು ನಿಮಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತಂದರೆ ಒಂದು ಸಲ ಯೋಚನೆ ಮಾಡಿ ಸರಿ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕೂಡ ಹೂ ಪ್ರಸಾದ ಕೇಳಿದೆ. ಫಸ್ಟು ನನ್ನ ಪೂಜೆಗೆ ಬಂದಿದ್ದೀರಾ ರಾಯರೇ ಅಂತ ಕೇಳಿದೆ, ಆವಾಗಲೂ ಕೂಡ ಕೊಟ್ಟರು. ನಂತರ ಪ್ರಿಯಾಂಕಾ ಜಿ ಅನ್ನೋರು ತುಂಬ ದಿನದಿಂದ ಕೇಳ್ತಾಯಿದ್ರು. ಅವ್ರಿಗೆ ತುಂಬಾ ಪೇಷನ್ಸ್ ಇದೆ ಅಂತಲೇ ಹೇಳ್ಬೋದು. ಅವರಿಗೆ ಕಮೆಂಟ್ಸಲ್ಲಿ ಕೂಡ ಹೇಳಿದ್ದೆ ನಾನು ಕೇಳ್ತೀನಿ ಅಂತ. ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರು. ಪ್ರತಿ ಸಲ ಪ್ರತಿ ವೀಡಿಯೋಗೂ ಕೂಡ ಕಮೆಂಟ್ ಹಾಕಿರೋರು, ನನಗೆ ಗೌರ್ಮೆಂಟ್ ಜಾಬ್ ಸಿಗಲಿ ಅಂತ ಕೇಳಿ ಅಂತ. ಇವತ್ತು ಕೇಳಿದೆ, ನಿಮಗೆ ಪ್ರಸಾದ ಆಗಿಲ್ಲ ಅಂದರೆ ನಿಮಗೆ ಸಿಗೋದಿಲ್ಲ ಅಂತ ಅಲ್ಲ, ಯಾಕೋ ಗೊತ್ತಿಲ್ಲ ಪ್ರಸಾದ ಆಗಿಲ್ಲ, ಸ್ವಲ್ಪ ತಡವಾಗಿ ಸಿಗುತ್ತೋ ಏನೋ ಅಂತ ಗೊತ್ತಿಲ್ಲ. ಆದರೆ ತುಂಬ ಹೊತ್ತು ವೆಯ್ಟ್ ಮಾಡಿದೆ ಕೂಡ, ಆದರೂ ಕೂಡ ಸಿಕ್ಕಿಲ್ಲ. ಅವತ್ತು ನೀವು ಹಿಂದೆ ವೀಡಿಯೋಸ್ ಎಲ್ಲ ನೋಡಿದರೆ ಗೊತ್ತಿರುತ್ತೆ, ಆ ಒಬ್ಬರಿಗೆ ನಾನು ಮನೆ ಓನರ್ಗೆ ಹುಷಾರಿಲ್ಲ ಅಂತ ಕೇಳಿದಾಗ ರಾಯರು ಹೂ ಕೊಟ್ಟಿರಲಿಲ್ಲ. ಆದರೂ ಅವರು ನಾನು ಕೇಳಿದ ರೀತಿಯಾಗಿ ಪರಿಹಾರ ಕೊಟ್ಟಿರಲಿಲ್ಲ, ಬೇರೆ ರೀತಿಯಾಗಿ ಕೊಟ್ಟಿದ್ದರು. ಅಂದರೆ ಒಳ್ಳೇದಾಗತ್ತೆ, ಆದರೆ ಯಾವ ರೀತಿಯಾಗಿ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಕೆಲವೊಂದು ಸಲ ನಾವು ಹೀಗೇ ಆಗುತ್ತಾ ಅಂತ ಕೇಳಿರ್ತೀವಿ, ಹಾಗಾಗಿ ಆ ರೀತಿಯಾಗಿ ಅವ್ರು ಪ್ರಸಾದ ಕೊಡೋದಿಲ್ಲ. ಆದರೆ ಯಾವುದಾದ್ರೂ ರೂಪದಲ್ಲಿ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನೀವು ರಾಯರನ್ನು ನಂಬಿ ಅವ್ರು ಹೂ ಕೊಟ್ಟರೆ ಖಂಡಿತ ಆಗುತ್ತೆ ಅಂತ ಇಷ್ಟು ದಿನದಿಂದ ನೀವು ಕೂಡ ಕೇಳಿದ್ದೀರ. ಜೊತೆಗೆ ನೀವು ಇಷ್ಟ ಮಾತ್ರ ಪಟ್ಟಿಲ್ಲ, ಅದಕ್ಕೆ ತಕ್ಕನಾಗಿ ಕಷ್ಟ ಕೂಡ ಪಟ್ಟಿದ್ದೀರ, ಅಂದರೆ ಪ್ರಯತ್ನ ಕೂಡ ಪಡ್ತಾ ಇದ್ದೀರಾ. ಹಾಗಾಗಿ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಒಳ್ಳೆಯದಾದಾಗ ನೀವೇನು ಅಂದ್ಕೊಂಡಿದ್ದೀರ ಅದು ನೆರವೇರಿದ ಮೇಲೆ ನನಗೂ ಕೂಡ ಖಂಡಿತವಾಗಿಯೂ ತಿಳಿಸಿ ಆಯಿತಾ. ಆ ಭಯ ಪಡಬೇಡಿ, ಬೇಜಾರಾಗಬೇಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹಾಗೆ ಒಬ್ಬರು ಇವಾಗ ಮಧ್ಯದಲ್ಲಿ ಹೂ ಪ್ರಸಾದ ಆಯಿತು, ನೀವು ನೋಡಿದ್ರಲ್ಲ, ಸಹನ ಅಂತ ತುಂಬ ದಿನದಿಂದ ಅವರು ಕೂಡ ಕೇಳಿದರು. ಅವರು ಒಂದು ಪ್ರಶ್ನೆನ ಕೇಳೋದ ಕೇಳಿದರು, ಅದನ್ನು ವೀಡಿಯೋದಲ್ಲಿ ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ, ಅವ್ರಿಗೆ ಇಷ್ಟ ಆಗೋದಿಲ್ಲ ಅಂತ ಅನಿಸುತ್ತೆ. ಅವ್ರದ್ದು ಒಂದು ನಿರ್ಧಾರ ಇದೆ, ಅದು ಆಗಬೇಕು ಅಂತಂದರೆ ಬಲಭಾಗದಲ್ಲಿ ಕೊಡಬೇಕು, ಅಥವಾ ಅವ್ರ ಅಪ್ಪ ಅಮ್ಮಂದೊಂದು ನಿರ್ಧಾರ ಇದೆ, ಅದು ಬೇಕು ಅಂತಂದರೆ ಆ ರೀತಿ ನಿರ್ಧಾರನ ಒಪ್ಪಬೇಕು ಅಂತ ಅಂದರೆ ಎಡಭಾಗದಲ್ಲಿ ಪ್ರಸಾದ ಆಗಬೇಕು ಅಂತ ಕೇಳಿದೆ. ಅದೇನೋ ಗೊತ್ತಿಲ್ಲ, ರಾಯರು ಮಧ್ಯಭಾಗದಿಂದ ಕೊಟ್ಟಿದ್ದಾರೆ. ಅದು ನಿರ್ಧಾರವನ್ನು ನಿಮಗೆ ಬಿಟ್ಟಿದ್ದಾರೆ, ನೀವು ಯಾವ ರೀತಿಯಾಗಿ ತೊಗೊಳ್ತೀರಾ ಅದು ನಿಮಗೆ ಬಿಟ್ಟಿದ್ದು. ನೀವು ತುಂಬ ದೊಡ್ಡ ನಿರ್ಧಾರವನ್ನು ತಗೊಳ್ತಾ ಇದ್ದೀರಾ, ಅಂದರೆ ದೊಡ್ಡ ಜವಾಬ್ದಾರಿನೇ ನಿಮ್ಮ ಮೇಲಿದೆ ಈಗ. ದಯಮಾಡಿ ನಾನು ಕೂಡ ಕೇಳ್ಕೊಳ್ತೀನಿ, ಒಳ್ಳೆ ನಿರ್ಧಾರವನ್ನು ತಗೊಳ್ಳಿ. ಯಾಕೆಂತಂದರೆ ಮೇಲೆ ನೋಡುವಷ್ಟು ಮೇಲೆ ಕಾಣಿಸುವಷ್ಟು ಯಾವುದು ಕೂಡ ಈಸಿ ಆಗಿರೋದಿಲ್ಲ. ನೋಡಿದ ತಕ್ಷಣ ಕೆಲವರು ಒಳ್ಳೆಯವರು ಅಥವಾ ಕೆ ಅಂತ ನಮ್ಗೆ ಅನಿಸುತ್ತೆ, ಆದರೆ ಅವ್ರ ಬಗ್ಗೆ ಅಷ್ಟೊಂದು ನಾವು ತಿಳ್ಕೊಳ್ದೆ ಯಾವುದೇ ನಿರ್ಧಾರ ತಗೊಳ್ಳೋದು ಒಳ್ಳೆಯದಲ್ಲ. ನಾನಿಲ್ಲಿ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ, ನಿಮಗೇನಾದ್ರೂ ಬೇಜಾರಾದರೆ ಸಾರಿ. ನೀವು ಅಷ್ಟು ದಿನದಿಂದ ಅಕ್ಕ ಕೇಳಿ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತೀರ್ಮಾನ ನಿಮ್ಮದು, ತುಂಬ ಯೋಚನೆ ಮಾಡಿ ಈ ತೀರ್ಮಾನವನ್ನು ತಗೊಳ್ಳಿ, ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ ಕೂಡ. ಯಾಕೆಂತಂದರೆ ನೀವು ಕೂಡ ರಾಯರ ಭಕ್ತರು, ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಕೇಳಿದೆ ಹೇಳಿದ್ರಿ ನೀವು. ಹಾಗಾಗಿ ರಾಯರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಆದರೆ ನಿರ್ಧಾರವನ್ನು ನಿಮಗೆ ಬಿಟ್ಟಿದ್ದಾರೆ, ಮಧ್ಯಭಾಗದಲ್ಲಿ ಕೊಟ್ಟಿದ್ದಾರೆ. ನೋಡಿ ಏನು ಮಾಡ್ತೀರಾ ಅಂತ. ನೀವು ರಾಯರ ಸೇವೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಇಲ್ಲ ರಾಯರನ್ನೇ ಪೂಜೆ ಮಾಡಬೇಕಾದ್ರೆ ಕೇಳಿ, ಯಾವ ರೀತಿನಾದ್ರೂ ಸೂಚನೆ ಕೊಡಿ ರಾಯರೇ ಅಂತ, ಅವರೇ ಖಂಡಿತವಾಗಿಯೂ ಕೊಡ್ತಾರೆ. ಹಾಗೆ ಕೆಲವರು ಕೇಳ್ತಾರೆ, ರಾಯರು ಹೂ ಕೊಟ್ಟಿಲ್ಲ ಅಂತಂದರೆ ಪೂಜೆಗೆ ಬಂದಿಲ್ವಾ ಅಂತ. ರಾಯರು ಹೂ ಪ್ರಸಾದ ಆಗಿಲ್ಲ ಅಂತಂದ್ರೂ ಕೂಡ ರಾಯರಿಗೆ ನಿಮ್ಮ ಮಾತುಗಳು ಕೇಳಿಸಿರುತ್ತೆ, ಜೊತೆಗೆ ಪೂಜೆಗೂ ಕೂಡ ಬಂದಿರ್ತಾರೆ. ಕೆಲವು ಕಾರಣಗಳಿಂದ ಅವತ್ತು ಹೂ ಪ್ರಸಾದ ಆಗಿರೋದಿಲ್ಲ ಅಷ್ಟೇ. ಹಾಗಂತ ನೀವು ನನ್ನ ಪೂಜೆ ಇಷ್ಟ ಆಗಿಲ್ಲ ಅಂತನೋ ಅಥವಾ ನಾನು ಏನಾದ್ರೂ ತಪ್ಪು ಮಾಡಿದ್ದೀನಿ ಅದಕ್ಕೆ ಹೂ ಸಿಗ್ತಾ ಇಲ್ಲ, ಕೆಲವರು ಬೇಗನೆ ಪೂಜೆ ಮಾಡ್ತಾರೆ, ಅವ್ರಿಗೆ ಬೇಗ ಆಗುತ್ತೆ. ನಾನು ಅಷ್ಟೆಲ್ಲ ಹೂ ಮುಡಿಸಿ ಅಲಂಕಾರ ಮಾಡಿ ಅಷ್ಟೆಲ್ಲ ಮಾಡ್ತೀನಿ, ನನಗಾಗಿಲ್ಲ ಅಂತಂದರೆ ನನಗೇನಾದ್ರೂ ತಪ್ಪು ಮಾಡಿದ್ದೀನ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಆ ಥರ ಏನೂ ಇಲ್ಲ. ನೀವು ತುಂಬ ಅಲಂಕಾರ ಮಾಡಬೇಕಂತೇನಿಲ್ಲ. ನಿಮಗೆ ಎಷ್ಟಾಗುತ್ತೆ ಅಷ್ಟೇ ಹೂ ಮುಡಿಸಿ ತುಳಸಿಯನ್ನು ಏರಿಸಿ ಪೂಜೆಯನ್ನು ಮಾಡಿ ಕೊಡೋದು ಸ್ವಲ್ಪ ತಡವಾಗಬಹುದು, ಆದರೆ ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ. ಯಾಕೆಂತಂದರೆ ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ನೀವು ನಂಬಿ ಅವ್ರಿಗೆ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಅವ್ರು ಖಂಡಿತವಾಗಿಯೂ ಕೈ ಹಿಡಿತಾರೆ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನೀವು ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಬೇಕಾಗತ್ತೆ ಅಷ್ಟೇ. ಒಂದು ದಿನ ಪೂಜೆ ಮಾಡ್ತೀನಿ ಅಥವಾ ಒಂದು ವಾರ ವ್ರತ ಮಾಡಿದ್ದೀನಿ, ಆದರೂ ಕೂಡ ನನಗೆ ರಾಯರಿಂದ ಪರಿಹಾರ ಸಿಕ್ಕಿಲ್ಲ, ಸೂಚನೆ ಸಿಕ್ಕಿಲ್ಲ ಅಂತ ಹೇಳ್ಬೇಡಿ. ನಾನು ಕೂಡ ತುಂಬ ದಿನಗಳ ಪೂಜೆ ಮಾಡಿ, ಸೇವೆ ಮಾಡಿ, ವ್ರತಗಳನ್ನು ಮಾಡಿ, ಸಂಕಲ್ಪ ಸೇವೆ ಮಾಡಿ, ನಾಮಲೇಖನ ಸೇವೆ ಮಾಡಿ ಎಲ್ಲದನ್ನು ಮಾಡಿದ ಮೇಲೆ ರಾಯರು ಕೂಡ ನನಗೂ ಕೊಡೋದಕ್ಕೆ ಶುರು ಮಾಡಿದ್ದು. ಒಂದೊಂದೇ ಒಂದೊಂದೇ ಸೇವೆಯನ್ನು ಮಾಡ್ತಾ ಮಾಡ್ತಾ ನೀವು ರಾಯರಿಗೆ ಹತ್ರ ಆಗ್ತೀರಾ. ಏಕಾದಶಿ ಪೂಜೆ ಮಾಡ್ತಾ ಇದ್ದೀರಾ, ಗುರುವಾರ ಮಾಡ್ತೀರಾ, ರಾಯರನ್ನು ನಂಬಿದ್ದೀರಾ, ಅವರಿಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡ್ತೀರಾ ಅಂತ ಅಂದಮೇಲೆ ಅವ್ರು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಯಾರೆಲ್ಲ ಪೂಜೆ ಮಾಡ್ತಾ ಇದ್ದೀರಾ ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಒಳ್ಳೆಯದಾಗೋದು ಸ್ವಲ್ಪ ತಡವಾಗಬಹುದು. ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬಹುದು. ಆದರೆ ಪೂಜೆ ಮಾಡಿದ್ದಕ್ಕೇ ರಾಯರ ಫೋಟೋ ತೊಗೊಂಡು ಬಂದಿದ್ದಕ್ಕೇ ಕಷ್ಟ ಆಯಿತು ಅಂತ ತಿಳ್ಕೊಳ್ಬೇಡಿ. ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಅವ್ರು ಯಾರಿಗೂ ಕೂಡ ಕೆಟ್ಟದ್ದು ಮಾಡೋದಿಲ್ಲ. ಒಳ್ಳೆಯ ದಿನ ಬಂದೇ ಬರುತ್ತೆ. ಸ್ವಲ್ಪ ತಡವಾಗಬಹುದು, ಆದರೆ ಖಂಡಿತ ಬರುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗುತ್ತೆ. ಒಳ್ಳೆಯದಾಗಲಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.